ಯಾರು ಬಂದ್ರಿ ಲೈವ್ಗೆ ಫಸ್ಟು? ಸೊ ಸಾಂಬಾರು ಮಾಡಿಟ್ಬಿಟ್ಟು ಒಂದು 4 ಗಂಟೆವರೆಗೂ ಮ್ಯಾಟ್ ಹಾಕ್ತೀನಿ ನಾನು. ಸೊ ಆಮೇಲೆ ಬಟ್ಟೆ ಮಿಷಿನ್ಗಿದೆ, ಅದೆಲ್ಲ ವಾಶ್ ಮಾಡಿ ಮಿಷಿನ್ಗೆ ಹಾಕ್ಬಿಟ್ಟಿದ್ದೀನಿ. ಸಂಜೆ ಮೇಲೆ ಮಿಷಿನ್ ಆನ್ ಮಾಡಬೇಕು. ಸೊ ನೋಡಿ, ಇವತ್ತಂತೂ ಎಷ್ಟು ಕೆಲಸ ಮಾಡ್ತಿದ್ದೀನಿ ಅಂತ ಅಂದರೆ, ಮಾಡಬೇಕು. ಹಿಂಗೆ ಬ್ಯುಸಿಯಾಗಿರಬೇಕಲ್ವ? ಬ್ಯುಸಿಯಾಗಿದ್ದರೆ ಯಾವುದು ಕೆಟ್ಟ ಯೋಚನೆಗಳು ಬರಲ್ಲ, ಬೇರೆ ವಿಚಾರವಾಗಿ ಟೆನ್ಷನ್ ಬರೋದಿಲ್ಲ. ಸೊ ಬನ್ನಿ, ಯಾರು ಮ್ಯಾಟ್ ಇಂಟ್ರೆಸ್ಟ್ ಇದೆ, ಯಾರು ಟ್ರೈ ಮಾಡಿದ್ದೀರಾ, ಎಲ್ಲಿವರೆಗೂ ಟ್ರೈ ಮಾಡಿದ್ದೀರಾ, ಏನು ಡೌಟ್ಸ್ ಇದೆ, ಯಾವುದನ್ನು ಹೇಳ್ಕೊಡ್ಬೇಕು. ಇನ್ನೂ ಯಾರೂ ಇಲ್ಲ. ಸೊ ನಿನ್ನೆ ಏನಿದೆ, ಒಂದು ಸ್ವಲ್ಪ ನಿಲ್ಲಿಸ್ಬಿಟ್ಟಿದ್ದೆ ಅಲ್ವಾ ಇದು ಉಂಡೆದು. ಸೊ ಇದನ್ನು ಕಂಟಿನ್ಯೂ ಮಾಡೋಣ ಇವತ್ತು. ಜೊತೆಗೆ ಇದೇನಿದೆ, ಇದು ಇನ್ನೊಂದು ಕಲರ್ನ ಆ್ಯಡ್ ಮಾಡ್ತೀನಿ. ಸೊ ಆ್ಯಡ್ ಮಾಡೋಣ, ಚೆನ್ನಾಗಿರುತ್ತೆ ಮ್ಯಾಟು. ಇಕ್ಬಿಟ್ರೆ ಅಲ್ಲೇ ಅದು ಒಂದಿನ ಗ್ಯಾಪ್ ಕೊಟ್ಬಿಟ್ರೆ ಮತ್ತು ಅದ್ರ ಕಡೆ ಇಂಟ್ರೆಸ್ಟೇ ಹೋಗೋದಿಲ್ಲ, ಹಂಗಾಗ್ಬಿಡುತ್ತೆ. ಅದಕ್ಕೆ ಇವತ್ತೊಂಚೂರು ಹಾಕೋಣ ಅಂತ ಹೇಳ್ಬಿಟ್ಟು ಹಾಕ್ತಾಯಿದ್ದೀನಿ. ಸೊ ಮ್ಯಾಟು ಚೆನ್ನಾಗಿ ಬರ್ತಿದೆ, ನೋಡ್ತಾ ಇದ್ದೀರಲ್ಲ, ಚೆನ್ನಾಗಿ ಬಂದಿದೆ. ಗ್ರೀನು ಪಿಂಕು ಮಿಕ್ಸ್ ಇರೋದ್ರಿಂದ ಮ್ಯಾಟು ತುಂಬ ಚೆನ್ನಾಗಿ ಬರ್ತಿದೆ.
ಸೊ ಮೇಲ್ಗಡೆಯಿಂದ ಡಿಸ್ಟರ್ಬೆನ್ಸ್ ಜಾಸ್ತಿ ಇದೆ. ಪಕ್ಕ ಪಕ್ಕ ಮನೆಯೇ ಇರೋದ್ರಿಂದ ಒಂಥರ ಜೋರಾಗಿ ಏನಾದರೂ ಮಾತಾಡಿದ್ರೆ ಕೇಳಿಸುತ್ತೆ. ಸೊ ಮ್ಯಾಟ್ ಕಂಟಿನ್ಯೂ ಮಾಡೋಣ. ಹಳೆ ಸೀರೆಯಿಂದ ಹೊಸ ಮ್ಯಾಟು. ಆದಷ್ಟು ಕಾಟನ್ ಸ್ಯಾರಿನಲ್ಲಿ ಹಾಕಿದ್ರೆ ಬೆಸ್ಟು. ವಯಸ್ಸಾಗಿರೋರೆಲ್ಲ ಇದ್ದಾರೆ ಮನೆಯಲ್ಲಿ ಅಂದರೆ ದಯವಿಟ್ಟು ಸಿಲ್ಕ್ ಸ್ಯಾರಿಲೆಲ್ಲ ಹಾಕಕ್ಕೆ ಹೋಗಲೇಬೇಡಿ, ಕಾಟನ್ ಸ್ಯಾರಿನೇ ಯೂಸ್ ಮಾಡಿ. ಬೇರೆ ಸೀರೆಗಳಾದರೆ ಅಂದರೆ ಜಾರುತ್ತೆ, ಕಾಟನ್ ಸ್ಯಾರಿ ಜಾರೋದಿಲ್ಲ, ನೀರು ಚೆನ್ನಾಗಿ ಹಿಂಗುತ್ತೆ. ಹಾಗಾಗಿ ನಾನು ಜಾಸ್ತಿ ಕಾಟನ್ ಸ್ಯಾರಿನೇ ರೆಫರ್ ಮಾಡ್ತಾ ಇರೋದು ಮ್ಯಾಟ್ ಹಾಕೋದಕ್ಕೆ. ಮತ್ತು ಲಾಸ್ಟು ಲೈವಲ್ಲೆಲ್ಲ ಹೇಳಿದ್ದೆ, ಮಂಗಳವಾರ ಶುಕ್ರವಾರ ಸೀರೆನ ಹರಿಬೇಡಿ, ಬಿಫೋರೇ ಹರಿದಿಟ್ಕೊಳ್ಳಿ. ಮಂಗಳವಾರ ಶುಕ್ರವಾರ ಅಮಾವಾಸ್ಯೆ ಪೌರ್ಣಮಿಗಳಲ್ಲಿ ಹರಿಬೇಡಿ. ಅದರಲ್ಲೂ ಬೇರೆ ಯಾವುದೇ ದಿವಸ ಸೀರೆ ಹರಿದ್ರೂ ಮುಸ್ಸಂಜೆ ಒಂದು 6 ಗಂಟೆ ಮೇಲೆ ಹರಿಯೋಕ್ಕೆ ಹೋಗಬೇಡಿ, 5:30 ಅಷ್ಟರೊಳಗಡೆನೇ ಹರ್ಕೊಳ್ಳಿ. ಮುಸ್ಸಂಜೆ ಟೈಮಲ್ಲಿ ಬಟ್ಟೆ ಹರಿಯೋದು, ಸೀರೆ ಹರಿಯೋದು ಒಂಥರ ಅದು ಕೇಳೋದಕ್ಕೇ ಹಾಡಾಗಿದೆ ಅಲ್ವಾ, ಚೆನ್ನಾಗಿಲ್ಲ ಅದು, ಹರಿಲೂಬಾರ್ದು, ಒಳ್ಳೆಯದಲ್ಲ ಅಂತ ಹೇಳ್ತಾರೆ. ಹಾಗಾಗಿ ಸೊ ಮ್ಯಾಟು ಇನ್ನೇನು ಇದು ಮುಗ್ದೋಗ್ಬಿಡುತ್ತೆ, ಬೇಗ ಹಾಕ್ತಾಯಿದ್ದೀನಿ. ಯಾರು ಪ್ರಾಕ್ಟೀಸ್ ಮಾಡ್ತಾಯಿದ್ದೀರಾ ಮ್ಯಾಟ್ ಹಾಕೋದನ್ನು? ನೋಡಿ, ಯಾರೂ ಕ್ವಶನ್ ಮಾಡಲಿಲ್ಲ ಅಂದರೆ ನಾನು ಹಿಂಗೆ ಫಾಸ್ಟಾಗಿ ಹಾಕ್ಕೊಂಡು ಹೋಗ್ತಾ ಇರ್ತೀನಿ ಅಷ್ಟೇ. ನನಗೆ ಮ್ಯಾಟ್ ಬೇಗ ಕಂಪ್ಲೀಟ್ ಆಗುತ್ತೆ. ನೋಡಿ, ಹಿಂಗೆ ಇವಾಗ ಒಂದೊಂದು ಮನೆಗೆ ಒಂದೊಂದೇ ಹಾಕ್ತಾಯಿದ್ದೀನಿ ನಾನು, ಜಾಸ್ತಿ ಏನು ಹಾಕ್ತಾಯಿಲ್ಲ. ಯಾಕೆಂತಂದರೆ ಅಗಲ ಬಂದಿದೆ ಅಲ್ವಾ ಮ್ಯಾಟು, ಹಾಗಾಗಿ ಒಂದೊಂದು ಮನೆಗೆ ಒಂದೊಂದೇ ಹಾಕ್ತಾಯಿದ್ದೀನಿ. ನೋಡಿ, ಅವಾಗವಾಗ ಈ ಥರ ಹಿಂಗೆ ಹಾಕಿ ನೋಡಿ ಹೆಂಗೆ ಕಾಣಿಸ್ತಿದೆ ಮ್ಯಾಟು, ಎಲ್ಲಾದರೂ ಏನಾದರೂ ಪ್ರಾಬ್ಲಮ್ ಆಗ್ತಿದೆಯಾ, ರಿಂಕಲ್ಸ್ ಬರ್ತಿದೆಯಾ, ಅಥವಾ ಬೌಲ್ ಥರ ಆಗ್ತಿದೆಯಾ, ಇದನ್ನೆಲ್ಲ ಕೆಳಗೆ ಹಾಕಿ ನೋಡ್ಕೊತಾ ಇರ್ಬೇಕು ಅವಾಗವಾಗ. ಸೊ ನೋಡಿ, ಬ್ಯಾಕ್ ಸೈಡಿಂದನೂ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ, ಎಷ್ಟು ಚೆನ್ನಾಗಿದೆ ಅಲ್ಲ. ಸೊ ಈಗ ನೋಡಿ, ಹಿಂಗೆ ಕಂಟಿನ್ಯೂ ಮಾಡೋಣ. ಇದೇನು ಮುಗ್ದೋಗ್ಬಿಡುತ್ತೆ. ಇದಾದಮೇಲೆ ಇನ್ನೊಂದು ಸ್ಯಾರಿ ಯಾವ ಥರ ಜಾಯಿಂಟ್ ಮಾಡ್ಕೊಳ್ಳೋದು ಅಂತ ಹೇಳ್ಕೊಡ್ತೀನಿ. ಸಿಂಪಲ್ ಗಂಟು ಹಾಕೋಬೇಕು, ಬಿಗಿಯಾಗಿ ಗಂಟು ಹಾಕಬೇಕು ಅಷ್ಟೇ, ಏನೂ ಇಲ್ಲ.
ಬಿಕ್ಕಿಯಾಗಿ ಗಂಟು ಹಾಕಿದ್ರೆ ಜೊತೆಗೆ ನಾವು ಕ್ರೋಶದಲ್ಲಿ ಹಾಕೋದ್ರಿಂದ ಎಲ್ಲೂ ಬಿಚ್ಚೋಗೋದೇ ಇಲ್ಲ, ಅದು ಗ್ರಿಪ್ಸಾಗಿರುತ್ತೆ. ನೋಡಿ ಈ ಥರ ಹಾಕೋಣ. ನೋಡಿ ಹಿಂಗೆ ಬರಲಿಲ್ವಾ, ಅವಾಗ ಏನು ಮಾಡಿ ಬಿಟ್ಬಿಡಿ. ಮತ್ತೆ ನೀಟಾಗಿ ಈ ಮನೆಗೆ ನೀಟಾಗಿ ಚುಚ್ಚಿಲ್ದಲೇ ಇದ್ದಾಗಲೇ ಅದು ಆ ಥರ ಪ್ರಾಬ್ಲಮ್ ಆಗೋದು. ನೋಡ್ತಾ ಇದ್ದೀರಾ ಅಲ್ವಾ? ಈಗ ಹಿಂಗೆ ಫಾಸ್ಟಾಗಿ ಹಾಕುವಾಗ ಏನು ಮಾಡ್ತೀವಿ, ಬಟ್ಟೆ ಮಧ್ಯದಲ್ಲಿ ಹಾಕ್ಬಿಟ್ಟಿರ್ತೀವಿ, ಅದಕ್ಕೆ ಅದು ಬರೋದಿಲ್ಲ. ನೀವೇನು ಮಾಡಬೇಕು, ಆವಾಗ ನೀಟಾಗಿ ರಿಮೂವ್ ಮಾಡಿಬಿಡಿ ಕ್ರೋಶನ. ಈ ಥರ ನಿಧಾನಕ್ಕೆ ತೆಗೆದು, ದಾರ ಏನಾದರೂ ಇದ್ದರೆ ಅದು ಗಂಟು ಬೀಳೋ ಸಾಧ್ಯತೆ ಇರುತ್ತೆ, ಹಾಗಾಗಿ ನಿಧಾನಕ್ಕೆ ಹಾಕ್ಕೊಳ್ಳಿ. ನೋಡಿ ಹಾಕ್ತಾ ಹೋಗಿ. ಯಾರಿದ್ದೀರಾ ಲೈವಲ್ಲಿ ಕಮೆಂಟ್ ಮಾಡಿ, ಯಾರು ಲೈವಲ್ಲಿ ಇದ್ದೀರಾ ಅಂತ. ನೋಡಿ ಎಡ್ಜಿಗೆ ಬರ್ತಾ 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 ಬಟ್ಟೆ ವೇರಿಯೇಷನ್ ಆಗುತ್ತೆ. ನೋಡಿ ಸಣ್ಣಕ್ಕೇನೋ ಬಂದಿದೆ. ಕೆಲವೊಂದು ಸೀರೆ ಅಂತೂ ಸಿಕ್ಕಾಪಟ್ಟೆ ಹಿಂಸೆ ಆಗಿಬಿಡುತ್ತೆ ಹರಿಯೋದಕ್ಕೆ. ಯಾಕೆ ಅಂತ ಅಂದರೆ ಅದು ಒಂಥರ ಈಗ ಇಷ್ಟು ಗ್ಯಾಪಲ್ಲಿ ಹರ್ಕೊಂಡಿರ್ತೀವಿ ಅಂದರೆ ಹರಿತಾ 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 ಅದು ಹಗ್ಗಲ ಆಗೋಗ್ಬಿಟ್ಟಿರುತ್ತೆ. ಅದು ಏನಿದೆ ಸೀರೆ ನೇಯ್ದಿರ್ತಾರಲ್ವ, ಅದರಲ್ಲೇನೋ ಮಿಸ್ಟೇಕ್ ಇರುತ್ತೆ. ಸೊ ಸೀರೆ ಹರಿಯೋದಂತೂ ನಿಜವಾಗ್ಲೂ ಭಾಳ ಬೇಜಾರಾಗ್ಬಿಡುತ್ತೆ. ಮ್ಯಾಟ್ ಬೇಕಾದರೆ ಕೂತ್ಕೊಂಡು ಹಾಕ್ಬಿಡ್ಬೋದು, ಬಟ್ ಸೀರೆ ಹರಿಯೋದಿದೆಯಲ್ಲ ಅದೊಂಥರ ಡಬಲ್ ಕೆಲಸಗಳದೆಲ್ಲ. ಹಾಗಾಗಿ ಹರಿಯೋ ದಿನ ಮ್ಯಾಟ್ ಹಾಕೋಕ್ಕೆ ಹೋಗಲ್ಲ ನಾನು, ಅದನ್ನು ನೀಟಾಗಿ ಹರಿದು ಇಟ್ಕೊಂಡ್ಬಿಡ್ತೀನಿ. ನೋಡೋಣ, ಅಮ್ಮಂಗೆ ಹೇಳಿದ್ದೀನಿ, ಅವರು ಸೀರೆ ಕೊಡಲಿ, ನಾನು ಸ್ಯಾರಿ ಯಾವ ಥರ ಹರಿಯೋದು ಅಂತ ತೋರಿಸ್ಕೊಡ್ತೀನಿ. ಯಾಕೆಂದರೆ ನೆಕ್ಸ್ಟು ಸ್ಯಾರಿ ಯಾವುದೂ ಇಲ್ಲ, ಇದೊಂದೇ ಇರೋದು. ಇದಿವಾಗ ಒಂದು ರೌಂಡು ಅಲ್ಲಿಗೆ ನಾನೇನು ಲೈವಲ್ಲಿ ಮ್ಯಾಟ್ ಹಾಕೋದಕ್ಕೆ ಹೇಳ್ಕೊಡೋದಕ್ಕೆ ಪ್ರಾರಂಭ ಮಾಡಿದ್ದೀನಿ. ಅದರಲ್ಲಿ ನೀಟಾಗಿ ಒಂದು ರೌಂಡ್ ಶೇಪ್ದೊಂದು ಕಂಪ್ಲೀಟ್ ಮಾಡ್ಬೋದು. ಅದನ್ನು ಬಿಟ್ಟು ಬೇರೆ ಶೇಪು ಹಾಕೋದಕ್ಕೆ ಸ್ಟಾರ್ಟ್ ಮಾಡಬೇಕು ಅಂದರೆ ಫಸ್ಟು ಸ್ಯಾರಿನ ಹರಿದು ಕಲರ್ಗೆಲ್ಲ ಮ್ಯಾಚ್ ಮಾಡ್ಕೊಂಡು ಇಟ್ಕೊಂಡಿರಬೇಕು, ಹಂಗಿದ್ರೇ ಹಾಕೋಕ್ಕಾಗೋದು. ಹಾಗಾಗಿ ಸೊ ಯಾರಿಗಾದರೂ ಸ್ಲೋ ಆಗಿ ತೋರಿಸ್ಬೇಕಾ ಅಥವಾ ಏನು ಡೌಟ್ಸ್ ಇದೆ ಕಮೆಂಟ್ ಮಾಡಿ, ನಾನು ಎಕ್ಸ್ಪ್ಲೈನ್ ಮಾಡ್ತೀನಿ, ನೀಟಾಗಿ ತೋರಿಸ್ಕೊಡ್ತೀನಿ. ನೋಡಿ ಈ ಥರ ಹಾಕ್ತಾ ಹೋಗಬೇಕು. ನೋಡ್ತಾ ಇದ್ದೀರಲ್ಲ, ಹತ್ರದಿಂದ ತೋರಿಸ್ತೀನಿ ನೋಡಿ. ಫಸ್ಟು ಅಬ್ಸರ್ವ್ ಮಾಡಿ, ಏನೇ ಆದರೂ ಅಷ್ಟೇ ಅಬ್ಸರ್ವ್ ಮಾಡಿ ಹೇಗೆ ಹಾಕ್ತಾರೆ ಅನ್ನೋದನ್ನು ನೀಟಾಗಿ ಅಬ್ಸರ್ವ್ ಮಾಡಬೇಕು.
ನನಗೆ ನಿಧಾನಕ್ಕೆ ಹಾಕಿದ್ರೆ ಬ್ಯಾಲೆನ್ಸೇ ಸಿಗೋದಿಲ್ಲ. ಈ ಥರ ಹಾಕ್ತಾ ಹೋಗಬೇಕು. ಆಯಿತು ನೋಡಿ, ಇಷ್ಟೇ ದಾರ ಎಂಡಾಯಿತು. ಇಷ್ಟಿದೆ, ಹಾಕ್ಬಿಡ್ತೀನಿ. ಸೊ ಯಾರು ಹೊಸ್ದಾಗಿ ಲೈವಿಗೆ ಬಂದಿದ್ದೀರಾ, ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ ಪ್ಲೀಸ್. ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋ ಮುಖಾಂತರ ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ. ಸೊ ನೋಡಿ, ಈ ಅದಕ್ಕೆ ಬಂತಲ್ವಾ. ಇವಾಗ ಏನು ಮಾಡ್ಬೇಕು ನಾವು, ಇದನ್ನು ಜಾಯಿಂಟ್ ಮಾಡ್ಕೊತೀನಿ. ನೋಡಿ, ಇದೇನಿದೆ ಈ ತುದಿನಲ್ಲಿ ಇದಕ್ಕೊಂದು ಗಂಟು ಹಾಕಿದ್ದೆ ನೆನ್ನೆ ತಳ ತೆಗಿಯೋದನ್ನು ತೋರಿಸೋದಕ್ಕೆ. ಬಟ್ ಇವಾಗ ನನ್ನ ಹತ್ರ ಯಾವುದೂ ಬಟ್ಟೆ ಇಲ್ಲ. ನೆಕ್ಸ್ಟ್ ಯಾರಾದರೂ ತಳ ಯಾವ ಥರ ತೆಗಿಯೋದು ಅಂತ ತೋರಿಸಿದ್ರೆ ಬಟ್ಟೆ ಯಾವುದೂ ಇಲ್ಲ, ಅರ್ತಿಟ್ಕೊಂಡಿರೋದು ಬಟ್ಟೆ ಇದ್ದರೆ ನಾನು ತೋರಿಸ್ಬೋದಿತ್ತು. ಇವಾಗ ಇದಿತ್ತಲ್ವ, ನಾನು ತೋರಿಸ್ತಾ ಹೋದೆ. ಬಟ್ ಯಾರಾದರೂ ಕೇಳಿದ್ರೆ ಮುಂಚೆ ಅಂದರೆ ಮುಂಚೆ ಹಳೇ ಲೈವನ್ನು ಚೆಕ್ ಮಾಡಬೇಕಾಗತ್ತೆ. ಅದರಲ್ಲಿ ನಾನು ತಳ ಯಾವ ಥರ ತೆಗಿಯೋದು ಅಂತ ತೋರಿಸ್ಕೊಟ್ಟಿದ್ದೀನಿ. ಬೆಸ್ಟ್ ಅಂದರೆ ಇದಕ್ಕೊಂದು ಲಾಂಗ್ ವಿಡಿಯೋ ಅಪ್ಲೋಡ್ ಮಾಡಿಬಿಡ್ತೀನಿ. ಅದು ಅಂದರೆ ಪರ್ಮನೆಂಟಾಗಿರುತ್ತೆ. ಲೈವಲ್ಲಿ ಹೆಂಗೆ ಗೊತ್ತಾ, ಒಂದೊಂದು ಟೈಮ್ ತುಂಬ ಹೊತ್ತು ಮಾಡ್ತೀವಿ ಅಲ್ವಾ ಲೈವು, ಆವಾಗ ನೀವು ಎಲ್ಲಿ ತೋರಿಸಿದ್ದಾರೆ ಅಂತ ಸ್ಟಾಪ್ ಮಾಡಿ ಅಂದರೆ ಸಿಗೋದೇ ಇಲ್ಲ ಅದು ಹುಡುಕ್ತಾ ಹುಡುಕ್ತಾ. ಬಟ್ ಆದರೆ ಅದು ಅಂತ ಅಂದರೆ ನಾನು ಮಾಡ್ತೀನಿ. ಫಸ್ಟು ಮ್ಯಾಟ್ಗಳೆಲ್ಲ ರೆಡಿ ಇರಬೇಕು, ಎಲ್ಲ ಥರ ಮ್ಯಾಟ್ಗಳನ್ನು ಹಾಕಿಟ್ಟು ಅದನ್ನು ನಾನು ತೋರಿಸ್ತಾ ಎಕ್ಸ್ಪ್ಲೈನ್ ಮಾಡ್ತಾ ಒಂದು ಲಾಂಗ್ ವಿಡಿಯೋ ಮಾಡೋಣ ಯಾವ ಥರ ಅಂತ. ನೋಡಿ, ಈ ಥರ ಗಂಟನ್ನು ಬಿಗ್ಗಿಯಾಗಿ ಹಾಕ್ಕೊಬೇಕು. ಎಷ್ಟು ಟೈಟ್ ಅಂದರೆ ತುಂಬ ಟೈಟಾಗಿರಬೇಕು ನೋಡಿ. ಈಗ ಇದನ್ನು ಮತ್ತೆ ಕಂಟಿನ್ಯೂ ಮಾಡ್ಕೊಂಡು ಹೋಗೋಣ. ನೋಡಿ, ಯಾರು ಲೈವಲ್ಲಿದ್ದೀರಾ ಲೈಕ್ ಮಾಡಿ. ಇದು ಸ್ವಲ್ಪ ಕಾಟನ್ ಇರೋದ್ರಿಂದ ಇದೇನಿದೆ ಇದು ಕಾಟನ್ನು. ಇವಾಗ ನಾನೇನು ಹಾಕಿದ್ದೀನಿ ಇದು ಸ್ವಲ್ಪ ಕಾಟನ್ನು ಮಿಕ್ಸು ಅಂದರೆ ಆ ಥರ ಇದೆ. ಬಾಚಿನಿ.
ಸಾರಿ, ನನ್ನ ಮಗ ಎದ್ದು ಬಂದ ಅವನು, ಹಾಗಾಗಿ ಸೊ ಒಂದು ಸ್ವಲ್ಪ ಹೊತ್ತು ಮಾಡ್ತೀನಿ ಅಷ್ಟೇ. ಯಾಕೆಂತಂದರೆ ಅವನು ಎದ್ದಿದ್ದಾನೆ ಅಂದರೆ ಹಾಕೋದಕ್ಕಾಗೋದಿಲ್ಲ. ನೋಡಿ, ಸೊ ನಾನು ಕಾಟನ್ ಇದೆಯಲ್ವಾ, ಹಂಗಾಗಿ ಕಾಟನ್ದು ಬಟ್ಟೆ ನಾವು ಹಾಕೋದಕ್ಕೂ ತುಂಬ ಚೆನ್ನಾಗಿರುತ್ತೆ. ಅಂದರೆ ನಾವು ಕೈನಲ್ಲಿ ಈ ಹಿಡ್ಕೊಂಡಿರ್ತೀವಲ್ವಾ, ನಮಗೆ ಈ ಬೆಟ್ಟೆಲ್ಲ ಉರಿ ಅಂತ ಏನೂ ಬರೋದಿಲ್ಲ. ಬಟ್ ಬೇರೆ ಸೀರೆ ಅಂತ ಅಂದರೆ ಸಿಲ್ಕ್ ಸ್ಯಾರಿಗಳೆಲ್ಲ ಕೈ ಉರಿಯುತ್ತೆ ಈ ರೋಲ್ ಮಾಡ್ಕೊಳ್ಳುವಾಗ. ನೋಡಿ, ಈ ಥರ ಹಾಕ್ತಾ ಹೋಗಬೇಕು.
ಸೊ ನೋಡಿ, ಅವಾಗವಾಗ ಹಾಕ್ತಾ ಹಾಕ್ತಾ ನಾವು ಈ ಥರ ಫೋಲ್ಡ್ ಮಾಡ್ಕೊಬೇಕು. ಹಂಗಿದ್ದರೆ ನಮಗೆ ಒಂದು ಅಂದಾಜು ಎಷ್ಟು ಅಗಲ ಆಗ್ತಿದೆ ಅನ್ನೋದು ಗೊತ್ತಾಗುತ್ತೆ. ಮತ್ತು ಅಂದರೆ ನಮ್ಮ ಕಂಫರ್ಟಬಲ್ ನೋಡಿಕೊಂಡು ನಾವು ಮಾಡಬೇಕಾಗತ್ತೆ ಹಾಕುವಾಗ. ನೋಡಿ, ತುಂಬ ಡಿಸ್ಟರ್ಬೆನ್ಸ್ ಇದೆ. ನೋಡಿ, ಈ ಥರ ಹಾಕ್ತಾ ಹೋಗೋಣ, ಬೇಗ ಬೇಗ ಆಗುತ್ತೆ. ಸೊ ರೌಂಡದು ಯಾವುದೇ ಥರ ಕನ್ಫ್ಯೂಷನ್ ಇಲ್ಲ ಅಂತ ನಾನು ಅಂದ್ಕೊತೀನಿ. ನೆಕ್ಸ್ಟು ಇದ್ರ ನೆಕ್ಸ್ಟು ಯಾವ್ದು ಹಾಕೋಣ ಅಂದರೆ ಓವಲ್ ಶೇಪ್ ಹಾಕೋಣ. ಅದು ಅಷ್ಟೇ ಸೇಮ್ ರೌಂಡ್ ಥರನೇ ಬೇಗ ಆಗುತ್ತೆ. ಅದಕ್ಕೇನು ಜಾಸ್ತಿ ಟೈಮ್ ಅಂತ ಏನೂ ಇಲ್ಲ. ಸೇಮ್ ರೌಂಡ್ ಹಾಕೋದಕ್ಕೆ ಎಷ್ಟು ದಿನ ಹಿಡಿಯುತ್ತೆ ಹಾಗೇ ಅದೂ. ಬಟ್ ಆದರೆ ಅದಕ್ಕೆ ತಳ ಬೇರೆ ಥರ ಬರುತ್ತೆ. ಪ್ರತಿ ಮ್ಯಾಟಲ್ಲೂ ಬಟ್ಲಾಗೋದು, ನರಿಗೆ ಥರ ಬರೋದು ಹಾಗೇ ಆಗುತ್ತೆ. ಎಲ್ಲ ಕಡೆನೂ ಸೇಮ್ ನಾನು ಹೇಳ್ಕೊಟ್ಟಿದ್ದೀನಲ್ಲ ಅದೇ ಥರನೇ. ಬಟ್ಲು ಥರ ಆದರೆ ಏನು ಮಾಡಿ, ಎರಡೆರಡು ಹಾಕಿ, ಒಂದೇ ಮನೆಗೆ ಎರಡೆರಡು ಹಾಕಿ. ನರಿಗೆ ಥರ ಬಂದರೆ ಒಂದು 5 ಮನೆ ಆದಮೇಲೆ ಒಂದು ಮನೆ ಬಿಟ್ಟು ಒಂದು ಮನೆ ಹಾಕಿ. ಅಂದರೆ 5 ಮನೆ ಆದಮೇಲೆ ಏನು ಮಾಡಬೇಕು, 6ನೇ ಮನೆಗೆ ಹಾಕ್ಬಾರ್ದು, ನೆಕ್ಸ್ಟ್ ಪಕ್ಕದ ಮನೆಗೆ ಹಾಕ್ಕೊಬೇಕು. ಮತ್ತು 5 ಮನೆಗೂ ಒಂದು ಒಂದೇ ಒಂದು ಒಂದೇ ಹಾಕ್ಕೊಂಡು ಹೋಗಬೇಕು. ನೆಕ್ಸ್ಟು ಆಮೇಲೆ ಇದು ಮಾಡಬೇಕು. ಆ ಥರ ಅರ್ಥ ಆಗಿದೆ ಅಂದ್ಕೊತೀನಿ. ಗೊತ್ತಿಲ್ಲ ನಾನು ಹೇಳೋದು ಎಷ್ಟರ ಮಟ್ಟಿಗೆ ಅರ್ಥ ಆಗುತ್ತೆ ಬೇರೆಯವ್ರಿಗೆ ಅಂತ. ಸೊ ನೋಡಿ, ಈ ಥರ ಕಾಟನ್ ಸ್ಯಾರಿ ಅಂತೂ ಹಾಕೋದಕ್ಕೂ ಸುಲಭ, ಮ್ಯಾಟು ಚೆನ್ನಾಗಿರುತ್ತೆ, ಮತ್ತು ಸ್ಪೀಡಾಗೂ ಹಾಕ್ಬೋದು ಕಾಟನ್ ಸ್ಯಾರಿನಲ್ಲಿ. ಬೇರೆ ಸ್ಯಾರಿಗಳಿಗೆ ಸಿಲ್ಕು ಸ್ಯಾರಿ ಆ ಥರ ಸ್ಯಾರಿಗಳು ಕಂಪೇರ್ ಮಾಡಿದ್ರೆ. ಸೊ ಬರೀ ಸೀರೆನೇ ಹರಿಬೇಕು ಅಂತೇನಿಲ್ಲ, ಹಳೆ ಬಟ್ಟೆ ಯಾವುದಾದ್ರೂ ಸರಿ ಪಟ ಇದೆಯಾ ಹರೀರಿ. ಮತ್ತಿನ್ನು ಬೆಡ್ ಸ್ಪ್ರೇ ಬರುತ್ತೆ ಗೊತ್ತಾ, ಬೆಡ್ಶೀಟ್ಗಳು, ಅದು ತುಂಬ ಹಳೇದಾಗ್ಬಿಟ್ಟಿದೆ, ಅದೆಲ್ಲ ಕಾಟನ್ನೇ ಬರೋದಲ್ವಾ, ತುಂಬ ಹಳೇದಾಗ್ಬಿಟ್ಟಿದೆ, ನಾನು ಹೊಸದು ತಂದಿದ್ದೀನಿ, ಇದು ಯೂಸ್ ಆಗಲ್ಲ ಅಂತಂದರೆ ಅದನ್ನೇ ಹರೀರಿ, ಅದನ್ನೇ ಹರಿದ್ಬಿಟ್ಟು ಹಾಕಿ, ತುಂಬ ಚೆನ್ನಾಗಿ ಬರುತ್ತೆ. ಅದೆಲ್ಲ ಕಾಟನ್ನು. ನಿಮಗೆ ಕಾಟನ್ ಸೀರೆನೇ ಬೇಕು ಅಂತೇನಿಲ್ಲ, ಕಾಟನ್ ದುಪ್ಪಟಗಳು ಸಿಗುತ್ತೆ ನೋಡಿ, ಕಾಟನ್ ದುಪ್ಪಟಗಳನ್ನ ಹರಿದ್ಬಿಟ್ಟು ಹಾಕಿ. ನಾನು ಸ್ವಲ್ಪ ಮಮ್ಮಿ ಮನೆಗೆ ಹೋದರೆ ಹುಡ್ಕಾಡ್ಬಿಟ್ಟು ತೆಗಿಬೋದು, ಬಟ್ ಆದರೆ ಅವರು ಗೊತ್ತಿಲ್ಲ ಅಂತಾರೆ, ಅಲ್ಲಿ ಇಲ್ಲಿ ಇಟ್ಟಿರ್ತಾರೆ. ಹೋಗಿಲ್ಲ ನಾನು, ಹೋದರೆ ತೊಗೊಂಡು ಬರ್ತೀನಿ. ದಯವಿಟ್ಟು ಹೊಸ ಸೀರೆಗಳು, ಹೊಸ ಬಟ್ಟೆಗಳು, ಹೊಸ ವೇಲ್ಗಳನ್ನೆಲ್ಲ ಹರಿಯೋದಕ್ಕೆ ಹೋಗಬೇಡಿ. ಯೂಸ್ ಆಗ್ದಲೇ ಇರೋವಂಥ ಬಟ್ಟೆನ ತೊಗೊಂಡು ಈ ಥರದನ್ನೊಂದು ತಯಾರು ಮಾಡ್ಬೋದು ಅಷ್ಟೇನೆ. ಮ್ಯಾಟ್ ಹಾಕಬೇಕು, ಮ್ಯಾಟ್ ಬೇಕು ಅನ್ನೋ ಉದ್ದೇಶಕ್ಕೆ ಚೆನ್ನಾಗಿರೋದನ್ನೆಲ್ಲ ಹರಿಯೋದಕ್ಕೆ ಹೋಗಬೇಡಿ. ಹಳೆ ಬಟ್ಟೆಯಿಂದ ಯೂಸ್ ಮಾಡ್ಕೊಳ್ಳಿ. ಗೊತ್ತಾಗ್ಬಿಡುತ್ತೆ ನಮಗೆ ಹಾಕ್ವಾಗಲೇ. ನೋಡಿ ಈಗ ನೋಡಿ ಹಾಕ್ತೀನಿ ನೋಡಿ, ಕಾಣಿಸ್ತಿದೆ ಅಲ್ವಾ? ನೋಡಿ ನೋಡಿ ತೋರಿಸ್ತೀನಿ ನೋಡಿ. ಇಲ್ಲಿ ಎತ್ಕೊತಿದೆ ಇದು, ಇದೇನಿದೆ ಇದು ಎತ್ಕೊತಿದೆ, ಇದೇ ಬಟ್ಲು ಅಂತ ನಾನು ಹೇಳ್ತಾ ಇರೋದು. ನೋಡ್ತಾ ಇದ್ದೀರಲ್ಲ? ಈಗ ಇದು ಮ್ಯಾಟ್ ಮೇಲೆ ಹಾಕಿದ್ದೀನಿ ನಾನು, ಅದಕ್ಕೆ ಕೆಳಗೆ ಹಾಕಿ ನೋಡಿ ಅಂತ. ನೋಡಿ ಹಿಂಗೆ ಹಾಕ್ದಾಗ, ಹಿಂಗೆ ಅಂದಾಗ ಇಲ್ಲೊಂದು ಸ್ವಲ್ಪ ಎತ್ಕೊತಿದೆ. ನಾವೇನು ಮಾಡಬೇಕು, ಇಲ್ಲಿ ಕರೆಕ್ಟಾಗಿದೆ, ಈ ಪೊಸಿಷನ್ವರೆಗೂ ಇಲ್ಲಿ ಬರಬೇಕು. ಇಲ್ಲಿಗೆ ಬಂದಾಗ ಏನು ಮಾಡಬೇಕು, ಇಲ್ಲಿ ಡಬಲ್ ಡಬಲ್ ಹಾಕಬೇಕು. ಎಲ್ಲಿ ಎತ್ಕೊತಿದೆ ಅಲ್ಲಿ ಡಬಲ್ ಡಬಲ್ನ ಹಾಕಬೇಕು. ನೋಡಿ ಆ ಥರ ಹಾಕುವಾಗಲೇ ಗೊತ್ತಾಗ್ಬಿಡುತ್ತೆ. ಏನಕ್ಕೆ ಅಂದರೆ ನಾನಿವಾಗ ಬಟ್ಟೆ ಚೇಂಜ್ ಮಾಡಿದ್ದೀನಿ ಅಲ್ವಾ, ಕಾಟನ್ ಬಟ್ಟೆ ಸ್ವಲ್ಪ ತಿಕ್ನೆಸ್ ದಪ್ಪ ಇರುತ್ತೆ. ಅದೇನಾಗುತ್ತೆ, ಒಂದೊಂದೇ ಒಂದೊಂದು ಮನೆಗೆ ಒಂದೊಂದೇ ಹಾಕ್ಕೊತಾ ಬರ್ತಾಯಿದ್ದೀನಿ ಅಲ್ವಾ, ಅದೇನಾಗ್ತಿದೆ ಬಟ್ಲಾಗ್ತಿದೆ ಬಟ್ಟೆ ದಪ್ಪ ಇರೋದ್ರಿಂದ. ಸೊ ಈ ಥರ ಹಿಂಗಾಗುತ್ತೆ. ಸೊ ನಾನಿವಾಗ ಏನು ಮಾಡಬೇಕು, ಮತ್ತೆ ಈ ಲೈನ್ ಬಂದಾಗ ಡಬಲ್ ಹಾಕಬೇಕು. ಚುಚ್ಚಿರೋ ಮನೆಗೇ ಮತ್ತೆ ಇನ್ನೊಂದು ಸಲ ಹಾಕ್ಕೊಬೇಕು. ಅವಾಗ ಏನಾಗುತ್ತೆ, ಒಂದೇ ಲೆವೆಲ್ಗೆ ನೀಟಾಗಿ ಬರುತ್ತೆ. ಸೊ ಕ್ರೋಶ ಕಡ್ಡಿ ನಂಬರೆಲ್ಲ ನಾನು ಹೇಳಿದ್ದೀನಿ. 11ನೇ ನಂಬರ್ ಕ್ರೋಶ ಕಡ್ಡಿ ತೊಗೊಳ್ಳಿ. ಮ್ಯಾಟ್ ಹಾಕುವಾಗ ಒಂದು ಪಿಲ್ಲೋ ಸಪೋರ್ಟ್ ತೊಗೊಳ್ಳಿ. ಬ್ಯಾಕ್ ಪೇನ್ ಬರೋ ಚಾನ್ಸಸ್ ಇರುತ್ತೆ. ಬ್ಯಾಕ್ ಸೈಡೂ ಸಹ ನೀವೊಂದು ಪಿಲ್ಲೋ ಅಥವಾ ದಿಂಬು ಏನಾದರೂ ಸರಿ ಇಟ್ಕೊಂಡು ಮ್ಯಾಟನ್ನು ಹಾಕಿ ಆರಾಮಾಗಿ ಫ್ರೀಯಾಗಿ TV ನೋಡ್ತಾ, ನೀವು ಎದುರುಗಡೆ ಕೂತಿರೋರ ಜೊತೆ ಮಾತಾಡಿಕೊಂಡು ನಿಮ್ಮ ಫ್ರೀ ಅವರ್ಸಲ್ಲಿ ಈ ಕೆಲಸನ ಮಾಡ್ಬೋದು. ಮನೆಗೊಂದು ತುಂಬ ಚೆನ್ನಾಗಿರುವಂಥ ಮ್ಯಾಟ್ ರೆಡಿ ಆಗುತ್ತೆ.
ನೋಡಿ, ಈಗ ಇಲ್ಲಿ ಈ ಥರ ಆಗಬಾರ್ದು ಅಂತ ನಾನು ಇಲ್ಲಿ ಆಲ್ರೆಡಿ ಎರಡೆರಡು ಹಾಕ್ಕೊತಾ ಇದ್ದೀನಿ ಮನೆಗೆ. ಅಲ್ಲಾಗಿರೋ ಥರ ಇಲ್ಲಿ ಬಟ್ಲು ಆಗಬಾರ್ದು ಅಂದ್ಬಿಟ್ಟು. ನೋಡಿ, ಬಟ್ಟೆ ದಪ್ಪ ಇರೋದ್ರಿಂದ ಹಾಗನ್ಸುತ್ತೆ. ಸೊ ಬಟ್ಲಾಗ್ತಿದೆ ಅಂದಾಗ ನೀವು ಸ್ಟಾರ್ಟಿಂಗೇ ಎರಡೆರಡನ್ನ ಹಾಕೊಂಡ್ಬಿಡ್ಬೇಕು. ಅದು ಇಲ್ಲ ಅಂತಂದರೆ ಮಧ್ಯದಲ್ಲಿ ಮ್ಯಾಟು ಚೆನ್ನಾಗಿ ಕಾಣೋದಿಲ್ಲ. ಓಕೆ, ಸೊ ನೋಡಿ ಹೇಗೆ ಕಾಣಿಸ್ತಿದೆ ಮ್ಯಾಟು. ನೋಡಿ, ಚೆನ್ನಾಗಿದೆಯಾ? ಹೇಗಿದೆ ಮ್ಯಾಟು? ಸೊ ಇವತ್ತು ನಾನು ಇಷ್ಟೇ ಹಾಕೋಕ್ಕಾಗೋದು. ಸಿಕ್ಕಾಪಟ್ಟೆ ಕೆಲಸ ಮಾಡಿ ಸುಸ್ತಾಗ್ಬಿಟ್ಟಿದೆ. ಒಂದು ಸ್ವಲ್ಪ ಹೊತ್ತು ಮಲ್ಕೋಬೇಕು. ಹಂಗಾಗಿ ಇವತ್ತು ಮ್ಯಾಟು ಇಷ್ಟು ಮಾತ್ರ ಹಾಕಿದ್ದೀನಿ. ನೋಡೋಣ, ಇನ್ನು ಶುಕ್ರವಾರ, ಶನಿವಾರ, ಭಾನುವಾರ ಎಲ್ಲ ಫುಲ್ಲು ಬ್ಯುಸಿ ಇರ್ತೀನಿ, ಆಗೋದಿಲ್ಲ. ಮೇ ಬಿ ಲೈವ್ ಮಾಡೋಕ್ಕೆ ಆಗೋದಿಲ್ಲ ಅಂದ್ಕೊತೀನಿ ನಾನು. ಅದಾದಮೇಲೂ ಕೆಲಸಗಳಿರುತ್ತೆ. ನೋಡೋಣ, ಮಧ್ಯದಲ್ಲಿ ಏನಾದರೂ ಮಾಡೋ ಟೈಮ್ ಬಂದರೆ ಮಾಡ್ತೀನಿ. ಓಕೆ, ಇವತ್ತು ಇಷ್ಟು ಹಾಕಿದ್ದೀನಿ. ಯಾರೆಲ್ಲ ಲೈವಿಗೆ ಬಂದಿದ್ರಿ ತುಂಬ thanks.
ಮತ್ತೆ ನೆಕ್ಸ್ಟ್ ಲೈವಲ್ಲಿ ಸಿಗ್ತೀನಿ ಫ್ರೆಂಡ್ಸ್. ಸೊ ಯಾರಿಗಾದರೂ ಇಂಟ್ರೆಸ್ಟ್ ಇತ್ತು ಅಂತಂದರೆ ನನ್ನ ಲೈವಲ್ಲೇ ಇದನ್ನು ತೋರಿಸಿರೋದು, ಲಾಂಗ್ ವಿಡಿಯೋದಲ್ಲಿ ಎಲ್ಲೂ ಹಾಕಿಲ್ಲ ಮ್ಯಾಟನ್ನು. ನೋಡೋಣ, ಅಪ್ಕಮಿಂಗ್ ವಿಡಿಯೋಸ್ಗಳಲ್ಲಿ ನಾನು ಶೇರ್ ಮಾಡ್ತೀನಿ ಮ್ಯಾಟು ತಳ ಎತ್ತೋದೆಲ್ಲ. ಲಾಂಗ್ ವಿಡಿಯೋ ಹಾಕ್ಬಿಟ್ರೆ ನಿಮಗೆ ಈಸಿಯಾಗಿ ಚೆಕ್ ಮಾಡ್ಕೊಬೋದು. ಸೊ ಇಲ್ಲಿಗೆ ಮ್ಯಾಟ್, ಹಳೆ ಸೀರೆಯಿಂದ ಹೊಸ ಮ್ಯಾಟ್ ಹಾಕೋ ಲೈವ್ನ ಎಂಡ್ ಮಾಡ್ತಾಯಿದ್ದೀನಿ. ಮತ್ತು ನೆಕ್ಸ್ಟ್ ಲೈವಲ್ಲಿ ಸಿಗ್ತೀನಿ. ಯಾರು ಹೊಸ್ದಾಗಿ ಲೈವ್ಗೆ ಬಂದಿದ್ದೀರಾ, ದಯವಿಟ್ಟು ಚಾನಲ್ಗೆ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತಿನ್ನು ನಿಮಗೇನಾದರೂ ಸ್ಯಾರಿ ಪ್ರೀಪ್ಲೇಟಿಂಗು, ಬಾಕ್ಸ್ ಫೋಲ್ಡಿಂಗು ಕಲಿಯೋ ಇಂಟ್ರೆಸ್ಟ್ ಇತ್ತು ಅಂತಂದರೆ ಲೈವಲ್ಲೂ ಶೇರ್ ಮಾಡಿದ್ದೀನಿ, ಚೆಕ್ಔಟ್ ಮಾಡಿ. ಅಥವಾ ಲಾಂಗ್ ವಿಡಿಯೋದಲ್ಲಿ ವಿತ್ ಮೆಷರ್ಮೆಂಟ್ ಯಾವ ಥರ ತೊಗೊಳ್ಳೋದು ಅನ್ನೋದ್ರ ಜೊತೆಗೆ ಎಕ್ಸ್ಪ್ಲೈನ್ ಮಾಡಿದ್ದೀನಿ, ನೀವು ಅಲ್ಲೂ ನೋಡಿ ಕಲ್ತ್ಕೊಬೋದು. ಮ್ಯಾಟು ಅಷ್ಟೇ, ತಳ ಯಾವ ಥರ ತೆಗಿಯೋದು ಅನ್ನೋದೆಲ್ಲ ಲಾಸ್ಟ್ ವಿಡಿಯೋಗಳಲ್ಲಿ ನೀವು ಚೆಕ್ ಮಾಡಿ ಸಿಗುತ್ತೆ. ಸೊ ಟ್ರೈ ಮಾಡಿ, ಪ್ರಾಕ್ಟೀಸ್ ಮಾಡಿ ಅಂತ ಹೇಳ್ತಾ ಮತ್ತೆ ನೆಕ್ಸ್ಟು ಲೈವಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಸಿ you, ಬಾಯ್ ಸ್ನೇಹಿತರೆ, thank you.